Hi Pachchu.
Hi.
ಯಾಕೋ ಒಂಥರ ಇದೆಯಾ?
ಈ ಜೀವನದಲ್ಲಿ ಯಾವಾಗಲೂ ಕಷ್ಟನೇ ಕಣೋ. ಈ ಕಷ್ಟನ ಯಾರ ಜೊತೆ ಹೇಳಬೇಕೋ ಬಿಡಬೇಕೋ ಒಂದು ಗೊತ್ತಾಗ್ತಿಲ್ಲ.
ಹ್ಞೂ, ಈ ಜೀವನನೇ ಅಷ್ಟೇ ಕಣೋ. ನಿನ್ನ ಕಣ್ಣಲ್ಲಿ ಕಣ್ಣೀರು ಬಂದರೆ ಅದನ್ನು ಒರೆಸೋಕೆ ನೂರು ಜನ ಬರ್ತಾರೆ. ಅದೇ ನಿನ್ನ ಮೂಗಲ್ಲಿ ಗೊಣ್ಣೆ ಬಂದರೆ ಒರ್ಸೋಕೆ ಒಬ್ಬರು ಕೂಡ ಬರಲ್ಲ. ಹ್ಞೂ, ಇವನು ಯಾಕೆ ಹಿಂಗೆ ಗುರಾಯಿಸ್ತಾವನೆ?
ಹೋಗ ಊರು ಕಾಸಿನವ, ನನ್ನ ತಲೆ ಬಿಸಿ ನನಗೆ.
ಹೊಡಿತು, ಬೆಂಕಿ ಹಿಡಿಲಿಲ್ವಾ ಅಂತ.
ನಾನು ಊದಿ ಬರ್ತೇನೆ.
ಹಾ, ಏಯ್ ಬೇಡ ಮರಯ.
ನಾನು ಹೇಳಿಲ್ವಾ ಊದಿದ್ರೆ ಹೊಡಿತದೆ ಅಂತ? ಬಾಂಬು ಹೊಡೀತು.
No, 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 no.
ಏಯ್ ಬಾರೋ ಕೂತ್ಕೋ. ನಿನ್ನ ನೋಡಿದರೆ ತುಂಬ ಬೇಜಾರದಲ್ಲಿದ್ದಾಗ ಕಾಣ್ತಾ ಉಂಟು.
ಹ್ಞೂ
ನೋಡು, ಈ ಜಗತ್ತಿನಲ್ಲಿ ಖುಷಿಯಾಗಿರ್ಬೇಕಾದ್ರೆ ಎಲ್ರೂ ಪ್ರೀತಿ ಮಾಡಬೇಕು.
ಹಾಂ
ಮದುವೆಗೆ ಮುಂಚೆ ನಿನ್ನ ತಾಯಿನ ಪ್ರೀತಿ ಮಾಡಬೇಕು, ಮದುವೆ ಆದಮೇಲೆ ತಾಯಿ ಜೊತೆ ಹೆಂಡ್ತಿನ ಪ್ರೀತಿ ಮಾಡಬೇಕು.
ಹ್ಞೂ
ಆಗ ನೀನು ಖುಷಿಯಾಗಿರ್ತೀಯ.
ಓ, ಖುಷಿಯಾಗಿರ್ಬೇಕಂದ್ರೆ ಪ್ರೀತಿ ಮಾಡಬೇಕು.
ಹ್ಞೂ.
A few moments later.
ಅಯ್ಯ ಅಯ್ಯ
ಇವನಿಗೇನಾಯ್ತು? ಹುಚ್ಚಿನಾಯಿ ಕಚ್ಚಿತ ಹೇಗೆ?
ಅಯ್ಯ,
ಓಯ್, ಯಾಕೋ ಏನಾಯ್ತು?
ಹೆಂಡ್ತಿನ ಪ್ರೀತಿಸು ಅಂದೆ, ಆದ್ರೆ ನನ್ನ ಹೆಂಡ್ತಿನ ಮಾತ್ರ ಪ್ರೀತಿಸು ಅಂತ ಹೇಳಕ್ಕೇನಾಗಿತ್ತು?
ಯಾವ ಕಡೆ ಹೋಗೋದು? ಇವ್ರ ಜೊತೆ ಕೇಳಿದರೆ ಗೊತ್ತಾಗ್ಬೋದಾ ಅಂತ. ಹಾಂ, ಹಲೋ, ಎಕ್ಸ್ಕ್ಯೂಸ್ ಮೀ,
ಎಸ್.
ಹೀಗೇ ಹೋದರೆ ಸುಳ್ಯ ಬರ್ತದಾ?
ಹೀಗೆ ಹೋದ್ರೆ ಸುಳ್ಯ ಬರಲ್ಲ, ಕೈ ನೋವು ಬರ್ತದೆ.
ಥು.
ಓಯ್, ಯಾವ ಕಡೆ ಹೊರಟಿದ್ದು?
ನಾನಿಲ್ಲಿ ಮಾರ್ಕೆಟ್ ಹತ್ರ.
ಏ ಬಾರ, ಜ್ಯೂಸ್ ಕುಡಿಯುವ.
ಬೇಡಪ್ಪ, ಬೇಡ ಬೇಡ.
ಬಾ ಮಾರೆ, ಜ್ಯೂಸ್ ಕುಡಿಯುವ ಬಾ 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 ಬಾರ.
ಏ ಬಾರ ಬಾರ ಬಾ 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 ಬಾ.
ಓ
ಅಣ್ಣ, ಒಂದು ಜ್ಯೂಸ್ ತಾನಿ.
ಹಾಂ
ಹಾಯ್.
ಹಾಯ್,
ತಗೊಳ್ಳಿ.
ನಾವು ಹೋಗುವಲ್ಲ, ಬರ್ಲಾ, ಬಾಯ್.
ಹಾಂ ಹೋಗುವ, ಬಾಯ್ ಮಚ್ಚ.
ಬಾಯ್. Thanks ಅಣ್ಣ.
ಹಾಂ ಇರಲಿ ಇರಲಿ.
ಛೇ, ಎಷ್ಟು ಒಳ್ಳೆ ಜನರು. ಬಾಯ್.
ಅಣ್ಣ ಅಣ್ಣ ಹಣ ಕೊಡಲಿಲ್ಲ.
ಅವರು ಕೊಡಲಿಲ್ವಾ?
ಇಲ್ಲ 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 ಅಣ್ಣ, ಅವ್ರದ್ದು ಕೊಡಲಿಲ್ಲ.
ಹಾಂ, ಅವರದ್ದು ಕೊಡಲಿಲ್ವಾ?
ಇಲ್ಲ. ಸರಿ ಅಣ್ಣ.